ನಾನು ನಿಮ್ಮ Meghana Beauty Salon and Makeup Classes. ನನ್ನ ಎಷ್ಟೋ ದಿನದ ಕನಸು ಐಫೋನ್ ತಗೋಬೇಕು ಅಂತ, ಅಂತೂ ನನಸಾಯಿತು. ಅದೇ ತಕ್ಷಣ ನಾವು ಫೋನ್ ತೊಗೊಂಡು ಹೊರಟಿದ್ದು ಬ್ರೈಡ್ ಲೊಕೇಶನ್ಸ್ಗೆ ಇತ್ತು. ಸೊ ಹಾಗಾಗಿ ನಾವು ಹೊರಟು, ಬಸ್ಸಲ್ಲಿ ಹೊರಟು. ನಮಗಿದ್ದಿದ್ದು ಚಿತ್ರದುರ್ಗದಲ್ಲಿ ಮೇಕಪ್ಪು. ಸೊ ಹಾಗಾಗಿ ಲಾಂಗ್ ಡ್ರೈವ್ ಇತ್ತು, ಹಾಗಾಗಿ ಬಸ್ಸಲ್ಲೇ ಹೋಗಿದ್ವು. ಸೊ ಬಸ್ಸಲ್ಲಿ ನೋಡಿ, ನಾನು ಸ್ಟೂಡೆಂಟ್ಗಳು ನಾನು ಹೊರಟ್ವಿ. ಸೊ ಮೇಕಪ್ಗಂತ ಹೊರಟ್ವಿ. ಆಮೇಲೆ ಚಿತ್ರದುರ್ಗ ಬಸ್ ಸ್ಟಾಪಲ್ಲಿ ಇಳಿದು ಆಟೋ ಮಾಡಿಕೊಂಡು ನಾವು ಆ ಲೊಕೇಶನ್ಗೆ ಹೋಗಬೇಕಿತ್ತು. ಹಾಗಾಗಿ ಅದರಲ್ಲಿ ಒಂದು ಸ್ವಲ್ಪ ವೀಡಿಯೋ ನೋಡಿದ್ವಿ. ನೋಡಿ, ನಮ್ಮ ಲೈಫ್ ಹೇಗಿರುತ್ತೆ ಅಂತ. ಅಲ್ಲಿಂದ ಇಲ್ಲಿ ಹಾಗೆ ಚಿತ್ರದುರ್ಗ ಬಂತು. ಸೊ ಚಿತ್ರದುರ್ಗದಿಂದ ನೋಡಿ ನಮ್ಮ ಲೊಕೇಶನ್ ನಾವು ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣವೇ ಹಾಗೇ ರೀಚಾಗಿ ಹೋಗ್ತಾ ಇದ್ದೀವಿ ಲೊಕೇಶನ್ಗೆ. ನಮ್ಮದು ಲೈಫ್ ಹೇಗಿರುತ್ತೆ ನೋಡಿ, ಮೇಕಪ್ ಆರ್ಟಿಸ್ಟು ಲೈಫ್ ಅಂದ್ರೇ ಹೀಗೇ ಟ್ರಾವೆಲ್, ಟ್ರಾವೆಲ್, ಟ್ರಾವೆಲ್. ಎಷ್ಟೇ ಟಯರ್ಡ್ ಆಗಿದ್ರೂ ಟ್ರಾವೆಲ್ ಮಾಡಿ ಲೊಕೇಶನಿಗೆ ಹೋಗಿ ಬ್ರೈಡ್ ನಮಗೆ ಸಿಕ್ಕಿದ್ರು ಅಂದರೆ ಅದರಲ್ಲಿ ಆಗೋ ಖುಷಿನೇ ಬೇರೆ. ಅಂಥದ್ರಲ್ಲಿ ನಾವು ಯಾವುದೇ ಚೌಟ್ರಿಗೆ ಹೋದ್ರೂ ನಮಗೆ ಫಸ್ಟ್ ಮೀಟ್ ಆಗೋ ಅಂಥವ್ರು ನಮ್ಮ ಗಾಡ್ ಗಣೇಶ ಅವರು. ಯಾವುದೇ ಚೌಟ್ರಿಲಾದ್ರೂ ಫಸ್ಟ್ ಎಂಟ್ರಿಲೇ ಇಟ್ಟಿರ್ತಾರೆ. ಸೊ ಹಾಗಾಗಿ ಒಂದು ನಮಸ್ತೆ ಮಾಡ್ಕೊಂಬಿಟ್ಟು, ಸೊ ಇವಾಗ ಬ್ರೈಡ್ ರೂಮ್ ಎಲ್ಲಿದೆ ಅಂತ ಹೋಗ್ತಾ ಇದ್ದೀವಿ. ಹೋಗಿದ ತಕ್ಷಣ ನಮ್ಮದು ವರ್ಕ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋ ಬರುತ್ತೆ, ವರ್ಕ್ ಹೇಗೆ ಹೇಗೆ ಮಾಡಿದ್ದೀನಿ ಅನ್ನೋದು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. Thank you.